ನಮಗೆಲ್ಲ ಏನ್ ಹೇಳಿ ಕಳ್ಸಾರ? ಅತ್ತಿ ಮನಿಗೆ ಹೊಂಟೇರಿ, ಹೊಂದ್ಕೋರಿ, ಚಂದಂಗಿರ್ರಿ, ಅತ್ತಿ ಮಾವನ್ ತಂದೆ ತಾಯಿ ಹಂಗ ತಿಳ್ಕೊರಿ. ತಂದೆ ತಾಯಿ ತಿಳ್ಕೊಳಿಕ್ ಸಾಧ್ಯ ಇಲ್ಲ, ನಾನು ಒಪ್ತೇನೆ, ನಾ ಅತ್ತೆ ಆದ್ರೂ ಅದು ಸಾಧ್ಯ ಇಲ್ಲ. ಅತ್ತೆ ಅತ್ತಿನೇ, ತಾಯಿ ತಾಯಿನೇ. ಆದ್ರೆ ಹಂಗ ತಿಳ್ಕೊಡ್ರಿ, ಎಲ್ಲಾರನ್ನೂ ಹಚ್ಕೋರಿ, ಗಂಡು ಒಬ್ಬನೇ ನಿನ್ನವಲ್ಲ, ಆಜು ಬಾಜುದವ್ರನ್ನೂ ಹಚ್ಕೋರಿ, ನೆರೆ ಹರಿಯವ್ರನ್ನ ಹಚ್ಕೋರಿ. ಹೆಚ್ಚು ಕಮ್ಮಿ ಆದ್ರೆ ತಡ್ಕೊಂಡು ಹೋಗು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಒಯ್ದು ನಾವು ಚಾಡ ಹೇಳಿಕತ್ತೀವಿ ಅಂದ್ರೆ ಇವೆಲ್ಲ ಇರೋವೆ ತಂಗಿ, ನಾವೆಲ್ಲ ಅನುಭವಿಸಿ ಇಲ್ಲಿಗೆ ಬಂದೇವಿ. ಹಾಂ, ಒಂದು ಮನಿಗೆ ನಾವು ಹೋದ್ವಿ ಅಂದ್ರೆ ಒಂದೇ ಸಲಕ್ಕೆ ಮಾಲಕರನ್ನ ಮಾಡೋದಿಲ್ಲ ನಮ್ಮನ್ನ. ಆ ಮಾಲಕತ್ವ ಪಡ್ಕೋಬೇಕಂದ್ರ, ಗೃಹಿಣಿಯಾಗಿ ಹೋದಾಕಿ ಗೃಹ ಸ್ವಾಮಿನಿ ಆಗ್ಬೇಕಂದ್ರ ಅದ್ರ ಹಿಂದೆ ತಪಸ್ಸದ, ಸಂಯಮ ಅದ, ಅದ್ರ ಹಿಂದೆ ತ್ಯಾಗ ಅದ, ಪರಿಶ್ರಮ ಅದ. ಇವೆಲ್ಲ ಬಿಟ್ಟು ನಾ ಹೋದ ದಿವಸ ಚಾವಿ ನನ್ನ ಕೈಯಾಗ ಕೊಟ್ಟು ಬಿಡ್ಲಿ, ಎಲ್ಲ ಅಧಿಕಾರ ನನಗೆ ಬರ್ಲಿ, ಆ ಗಂಡ ನಾವು ನನ್ನ ಕೈಯಾಗ ಬರ್ಲಿ. ನಿನ್ ಗಂಡನ್ ಒಂದು ನಿನ್ ಕೈಯಾಗ ಇಟ್ಕೋ ತಂಗಿ, ಉಳ್ದದ್ದೆಲ್ಲ ಬಿಟ್ಟು ಬಿಡಿ. ಇದನ್ನ ಕಲಿಸ್ತೇವಿಲ್ಲ ಇವತ್ತು. ಯಾರು ಏನಾರ ಅಂದ್ರ ನೋಡು, ಫೋನ್ ಮಾಡ, ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮನೆ ಮುಂದೆ ಬಂದಿರ್ತಾರ, ಅಷ್ಟು ವ್ಯವಸ್ಥಾನ ಮಾಡ್ತೇನೆ. ಗಂಡು ಹುಡುಗನಂಗೆ ಬೆಳೆಸೇನಿ, ಕಳಸ್ರಿ ನನ್ನ ಮನೆಗೆ, ನಾನು ನೋಡ್ಕೋತೇನೆ. ಇವ್ ಮಾಡೋದ್ರಿಂದ ನಾವೇನ್ ಸಾಧನೆ ಮಾಡ್ಲಿಕತ್ತೀವಿ? ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನ ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರ ಆಕೆಗೆ ಗೌರವವನ್ನ ಕೊಟ್ಟು ಗೌರವಯುತವಾಗಿ ಬಾಳ್ವೆ ಮಾಡಿಸ್ಲಿಕ್ಕೆ ನಮ್ಮ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋಳು ತಾಯಿನೇ. ಬಂದಂಥ ಹೆಣ್ಣು ಮಗಳು ಮಗಳಾಗುವುದಿಲ್ಲ, ಆದ್ರೆ ಸೊಸೆಯ ಸ್ಥಾನಮಾನವನ್ನ ಕೊಟ್ಟು ಪ್ರೀತಿಯಿಂದ ನೋಡಿಕೊಂಡು ತನ್ನ ಜವಾಬ್ದಾರಿಯನ್ನ ಅವಳಿಗೆ ಕಲಿಸಿ ಆ ಮನೆಯ ಒಂದು ಪೀಳಿಗೆಯನ್ನ ಮುಂದೆ ನಡೆಸುವಂತ ಜವಾಬ್ದಾರಿ ಕಲ್ಸಾಕಿನೋ ಆ ತಾಯಿನೇ, ಅತ್ತೆನೆ. ಈ ಎರಡೂ ಜವಾಬ್ದಾರಿ ನಾವು ಕಲಿಸಿದ್ರ, ಅದೇ ರೀತಿ ಹೊಂದ್ಕೊಂಡು ಹೋಗುವ ಪಾಠವನ್ನ ಗಂಡಿಗೆ ಹೆಣ್ಣಿಗೆ ಎರಡೂನು ನಾವು ತಾಯಂದ್ರಾಗಿ ಕಲಿಸಿದ್ರ ನಮ್ಮ ಕುಟುಂಬ ವ್ಯವಸ್ಥೆಯನ್ನ ಉಳಿಸ್ಕೊಳ್ಳಿಕ್ ಸಾಧ್ಯ ಅದ. ಭಾಳ ಹಳೆ ಕಾಲದಂಗೆ ಇರ್ಬೇಕಂತಿಲ್ಲ, ದೋಸ್ತಿ ಒಳಗಿರೋಲ್ಲ. ಅತ್ತಿ ಸೊಸಿ ಮಗ ಗಂಡ ಎಲ್ಲಾರು ದೋಸ್ತಿ ಫ್ರೆಂಡ್ಶಿಪ್ ಒಳಗೆ ಇರ್ಲಿಕ್ಕೆ ಸಾಧ್ಯದ, ಏನ್ ಮಾಡ್ಲಿಕ್ಕೆ ಸಾಧ್ಯದ, ಏನ್ ಇರ್ಲಿಕ್ಕೆ ಸಾಧ್ಯದ, ಅದ್ರೊಳಗೆ ದಾರಿಯನ್ನ ಕಂಡುಕೊಂಡು ನಮ್ಮ ಕುಟುಂಬ ವ್ಯವಸ್ಥೆಯನ್ನ ಉಳಿಸುವ ಮಹತ್ತರ ಜವಾಬ್ದಾರಿ ನಮ್ಮ ಮೇಲದ. ಆಗ್ಬೋದು, ಎಲ್ಲಾರ ಮನೆ ಒಳಗೂ ಹೆಚ್ಚು ಕಡಿಮೆ ಇರುವೆ. ಇವತ್ತ ನಮ್ಮ ಒಂದು ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಅದರ ರುಚಿನೇ ಬೇರೆ. ನಾವೆಲ್ಲ ಅದ್ರೊಳಗೆ ಬೆಳೆದೀವಿ. ಮಕ್ಳು ಹೆಂಗ್ ದೊಡ್ಡ ಆಗ್ತಾವಂತೆ ಗೊತ್ತಾಗ್ತದೆ. ಇಲ್ಲಿ ಈಗ ನನ್ನ ಮಗಳದ, ನಂದು ಅವಿಭಕ್ತ ಇದ್ರೆ ನಮ್ಮ ಮನ್ಯಾಗ ಬಿಟ್ಟು ಬರ್ತಿದ್ದೆ. ಅದು ಇರದೇ ಇರೋದಕ್ಕೆ ಈಗ ನಾ ಕರ್ಕೊಂಡ್ ಬರುವಂಥ ಪರಿಸ್ಥಿತಿ. ದೊಡ್ಡ ಹುಡುಗರು ನೋಡಿ ಸಣ್ಣ ಹುಡುಗರು ಬೆಳೀತಿದ್ರು, ಅದು ಬಿಡ್ರಿ. ಅಪ್ಪ ಅವ್ವ ನಾಲ್ಕು ಮಂದಿ ಮಕ್ಕಳು ಸೊಸ್ತ್ಯಾರು ಅವ್ರ ಮಕ್ಳಿಗೆ ಅವಿಭಕ್ತ ಕುಟುಂಬ ಅಂತಿದ್ವಿ ಒಂದು ಕಾಲಕ್ಕೆ. ಹೋಗ್ತಾ ಹೋಗ್ತಾ ಅವ್ವ ಅಪ್ಪ ಮಗ ಸೊಸಿ ಇದ್ರ ಅದು ಅವಿಭಕ್ತ ಕುಟುಂಬ, ಗಂಡ ಹೆಂಡತಿ ಮಕ್ಕಳು ಕೂಡಿದ್ರ ಅವಿಭಕ್ತ ಕುಟುಂಬ. ಈಗ ಗಂಡ ಹೆಂಡತಿ ಇದ್ರನ ಅವಿಭಕ್ತ ಕುಟುಂಬ.
ಆ ಪರಿಸ್ಥಿತಿಗೆ ಬಂದೆ. ಗಂಡ ಹೆಂಡತಿ ಕೂಡಿದ್ರ ಜಾಯಿಂಟ್ ಫ್ಯಾಮಿಲಿ ಅನ್ನೋ ಪರಿಸ್ಥಿತಿ ಅದ ಇವತ್ತು. ಹಾಂ, ಅದಕ್ಕೆ ಈ ರೀತಿಯ ಸಂಸ್ಕೃತಿ ಏನು ಸ್ಲೋ ಆಗಿ ಬೇರೆ ಬಿಡ್ಲಿಕ್ಕತ್ತದ, ಅದನ್ನು ನಾವೆಲ್ಲರೇ ಮಟ್ಟ ಹಾಕಬೇಕು ಅಂದ್ರೆ ಇಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ನಾವು ಸಂಕಲ್ಪವನ್ನು ತೆಗೆದುಕೊಳ್ಳುವಂಥ ದಿನ ಅಂತ ಹೇಳಿ ಮಾಡಬೇಕು. ನಮಗೆಲ್ಲ ಗೊತ್ತಿರಲಿ, ಇನ್ನು ಹತ್ತು ಬೆಂಗಳೂರೊಳಗೆ ಏನಾಗ್ತದ ಅದು ಹತ್ತು ವರ್ಷಕ್ಕೆ ಧಾರವಾಡ ಹುಬ್ಳಿಗೆ ಬರ್ತದೆ. ಇವತ್ತು ಬೆಂಗಳೂರೊಳಗೆ ನೋ ಟೂ ಕೆ ಸಿಸ್ಟಮ್ ಅಂದ್ರೆ no kitchen no kids. Kitchen ಇಲ್ಲ ಇಲ್ಲ ಗಂಡ ಹೆಂಡತಿ ಇಬ್ರು ಕೆಲಸ ಮಾಡ್ತೇವಿ. ಮುಂಜಾನೆ ಹೋಗೋ ಮುಂದಾಗ ದರ್ಶಿನಿ ಒಳಗೆ ತಿಂದು ಹೋಗ್ತೇವಿ, ಮಧ್ಯಾಹ್ನದ ಊಟ ಕಂಪ್ನಿ ಒಳಗೆ ಆಗ್ತದೆ, ರಾತ್ರಿ ಬರೋ ಮುಂದಾಗ ಸ್ವಿಗ್ಗಿ ಝೊಮ್ಯಾಟೋದವ್ರು ಇದ್ದಾರೆ, ಬರೋದ್ರೊಳಗೆ ಬಾಗಲ ಮುಂದೆ ಡಬ್ಬಿ ಇಟ್ಟು ಹೋಗಿರ್ತಾರೆ. ಆರ್ಡರ್ ಮಾಡ್ತೇವಿ, ಹಾಲ್ನ್ಯಾಗ ಕೂಡ್ತೇವಿ, ತಿಂತೇವಿ, ಇಲ್ಲ ಹೊರಗೆ ತಿಂದು ಮನೆಗೆ ಬಂದ್ಬಿಡ್ತೇವಿ. ನನಗೆ ಆಶ್ಚರ್ಯ ಆಗ್ತದೆ, ತಲೆನೋವು ಬಂದ್ರೆ ಚಹಾ ಹೆಂಗೆ ಮಾಡ್ಕೋತಾರೆ ಇವರು? ಅದಕ್ಕರ ಒಂದು ಕಿಚನ್ ಅನ್ನೋದು ಬೇಕಲ್ಲ. ನೋ ಟೂ ಕೆ ಕಿಡ್ಸ್ ಬೇಡ ಅಂದ್ರೆ ಜವಾಬ್ದಾರಿ ಬೇಡ. ಒಂದು ಮದುವೆ, ಸಂಸಾರ, ಕುಟುಂಬ ವ್ಯವಸ್ಥೆ, ಅತ್ತೆ ಮಾವ ಬಂಧು ಬಳಗ, ಇದಂದ್ರೆ ಏನು ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ತಗೊಂಡು ಸರಿಯಾಗಿ ನಿಭಾಯಿಸಿ ಹೌದಪ್ಪ ಅನ್ಸ್ಕೊಂಡಾಗ ನಾವು ಗೃಹಸ್ವಾಮಿನಿಯರಾಗ್ತೀವಿ. ನಮ್ಗೆ ಗಡಬಡಿ ಹೆಂಗದ ಅಂದ್ರೆ ಈಗಿನವ್ರಿಗೆ ಅದು ಬೇಡ ಬೇಡ, ನಮ್ಗೆ ಗೃಹನೂ ಬೇಡ ಗೃಹ ಸ್ವಾಮಿನಿನೂ ಬೇಡ, ನಮ್ಮಟ್ಟಕ್ಕೆ ನಮ್ಮನ್ನು ಬಿಟ್ರೆ ಸಾಕು. ಆರ್ಥಿಕ ಸ್ವಾತಂತ್ರ್ಯದ ಹಮ್ಮು. ಅದಕ್ಕೆ ನಾ ಹೇಳಿದ್ದು, ನಾವು ಕೆಲಸ ಮಾಡೋಣ ಎದಕ್ಕಂದ್ರ to support our family system, not to be very very ನಮಗೆ ಸ್ವಾತಂತ್ರ್ಯ.